ಶ್ರೀ ಎಂ.ಬಿ. ಪಾಟೀಲ್ ಸ್ವತಂತ್ರ ಪದವಿ ಪೂರ್ವ ಕಾಲೇಜಿನಲ್ಲಿ ಮಕ್ಕಳಿಂದ ವಿಶಿಷ್ಟವಾಗಿ ಶಿಕ್ಷಕರ ದಿನಾಚರಣೆ. ಗದಗ ಜಿಲ್ಲೆಯ ಮುಂಡರಗಿ ತಾಲೂಕಿನ ಕಲಕೇರಿ ಗ್ರಾಮದಲ್ಲಿ ಜ್ಞಾನದ ಜ್ಯೋತಿಯ ಬೆಳಗ್ತಾ ಇರುವ ಶ್ರೀ ಎಂ.ಬಿ. ಪಾಟೀಲ್ ಸ್ವತಂತ್ರ ಪದವಿ ಪೂರ್ವ ಕಾಲೇಜು ಹಾಗೂ ರಾಷ್ಟ್ರೀಯ ಸ್ವಯಂ ಸೇವಾ ಘಟಕ ಇವುಗಳ ಸಂಯುಕ್ತ ಆಶ್ರಯದಲ್ಲಿ ಶಿಕ್ಷಕರ ದಿನಾಚರಣೆಯನ್ನು ಆಚರಿಸಲಾಯಿತು. ವಿದ್ಯಾರ್ಥಿಗಳಿಗಾಗಿ ಏರ್ಪಡಿಸಿದ್ದ ಈ ಕಾರ್ಯಕ್ರಮವನ್ನು ಪ್ರಾರ್ಥನಾ ಗೀತೆಯೊಂದಿಗೆ ಆರಂಭಿಸಲಾಯಿತು. ಉಪನ್ಯಾಸ ಭಾಷಣವನ್ನು ಇತಿಹಾಸ ಉಪನ್ಯಾಸಕರಾದ ಮರಿಯಜ್ಜ ಹರಿಜನ್ ಅವರು ನೆರವೇರಿಸಿದರು. ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ಕಾಲೇಜಿನ ಪ್ರಾಚಾರ್ಯರಾದ ಶ್ರೀಮತಿ ಮೇಘಾ ಎಂ. ಪಾಟೀಲ್ ವಹಿಸಿ ಮಾತನಾಡಿದರು. ಮಕ್ಕಳೆಂಬ ಅಕ್ಕರೆಯ ಮಮತೆಯ ಪೋಷಣೆಯ ಮಾರ್ಗದರ್ಶಕರಾಗಿರ್ತಾರೆ. ಹಾಗೆ ಶಿಕ್ಷಕರ ಮಹತ್ವದ ಕುರಿತು ಕೂಡ ಈ ಸಂದರ್ಭದಲ್ಲಿ ಮಾತನಾಡಿದರು. ಉಪನ್ಯಾಸಕರಿಗಾಗಿ ವಿವಿಧ ಮನೋರಂಜನಾ ಕ್ರೀಡೆಗಳನ್ನು ಏರ್ಪಡಿಸಿ ಮಾರ್ಗದರ್ಶಕರ ಬಾಲ್ಯವನ್ನು ನೆನಪಿಸಿದರು. ಇನ್ನು ಪ್ರಥಮ ವರ್ಷದ ವಿದ್ಯಾರ್ಥಿ ಈಶ್ವರ್ ಲಮಾಣಿ ಅತಿಥಿಗಳನ್ನು ಸ್ವಾಗತಿಸಿದರು. ಇನ್ನು ಕಾರ್ಯಕ್ರಮದ ಉದ್ಘಾಟಕರಾಗಿ, ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಎಸ್.ಪಿ. ಪಾಟೀಲ್ ಉದ್ಘಾಟಿಸಿ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣ ಅವರ ಸೇವೆ, ಶಿಕ್ಷಣ ಪ್ರೇಮ, ಸಾಧನೆಯನ್ನು ವಿವರಿಸಿದರು ಹಾಗೂ ಅತಿಥಿಗಳನ್ನು ಸ್ವಾಗತಿಸಲಾಯಿತು. ಕುಮಾರಿ ಮಂಜುಳಾ ಹುಳಕನ್ನವರ ಕಾರ್ಯಕ್ರಮವನ್ನು ನಿರೂಪಣೆ ಮಾಡಿದರು. ಕುಮಾರ ಶ್ರೀಕಾಂತ್ ಲಮಾಣಿ ವಂದಿಸಿದರು. ಉಪನ್ಯಾಸಕರಿಗಾಗಿ ವಿವಿಧ ಮನೋರಂಜನಾ ಕ್ರೀಡೆಗಳನ್ನು ಕೂಡ ಏರ್ಪಡಿಸಲಾಗಿತ್ತು. ಸಂದರ್ಭದಲ್ಲಿ ಕಾಲೇಜಿನ ಪ್ರಾಚಾರ್ಯರು ಶ್ರೀಮತಿ ಮೇಘಾ ಎಂ. ಪಾಟೀಲ್, ಉಪನ್ಯಾಸಕರಾದ ಎಸ್.ವಿ. ಪಾಟೀಲ್, ಮರಿಯಜ್ಜ ಹರಿಜನ್, ಭಾನುಮತಿ ನಾಯಕ್, ಪ್ರಭುಗೌಡ ಪಾಟೀಲ್, ಶಂಭುಲಿಂಗಯ್ಯ ಮುಂಡರಗಿಮಠ, ಗಾಯತ್ರಿ ಭಜಂತ್ರಿ, ಸಿಬ್ಬಂದಿಗಳು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ವರದಿ ಮರಿಯಜ್ಜ ಎಂಎಚ್, ಮುಂಡರಗಿ.
ಮನವ ಜಾರಿದರ ವನವಾಸ. ಕರಿ ಸೀರಿ ಉಡಬ್ಯಾಡ, ಕಡಿವಾಣ ಬಿಡಬ್ಯಾಡ. ಕರಿ ಸೀರಿ ಉಡಬ್ಯಾಡ, ಕಡಿವಾಣ ಬಿಡಬ್ಯಾಡ. ನಡು ಬೀದ್ಯಾಗ ನಿಂತ ನಗಬ್ಯಾಡ ತಂಗ್ಯವ್ವ, ಹೆತ್ತವರಿಗೆ ಹೆಸರ ಬರತಾವ. ಬರತಾವ ಮಗಳೇ ಬರತಾವ, ತಂಗಿ ಬರತಾವ, ಹೆಣ್ಣೆ ಬರತಾವ. ಊರ ಮುಂದಿನ ಬಾವಿ ಯಾರ ತೋಡಿದರೇನ? ಊರ ಮುಂದಿನ ಬಾವಿ ಯಾರ ತೋಡಿದರೇನ? ಕಾಲ ಜಾರಿದರ ಕೈಲಾಸ ನಾರಿಯರ, ಮನವ ಜಾರಿದರ ವನವಾಸ.